ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಪ್ರತಿಭಾ ಪಾಟೀಲ್, ಧಾರವಾಡದಿಂದ. ವಿಶ್ವ ಕಾವ್ಯ ದಿನದ ಅಂಗವಾಗಿ ಹರಿವು ಬುಕ್ಸ್ ಆಯೋಜಿಸುತ್ತಿರುವಂತಹ ಕಬ್ಬಿಗರ ಹಬ್ಬ ಕಾವ್ಯ ವಾಚನ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ತವರಿನ ಸಿರಿ. ಅಲ್ಲೊಂದು ಚಂದನ ಗೂಡೈತಿ, ಅಲ್ಲೇ ನನ್ನವ್ವನ ಜೋಗುಳದ ಹಾಡೈತಿ. ಜೋಳಿಗಿ ಒಳಗ ನಕ್ಕೊಂತ ಆಡಿದ ತವರಿನ ಸಿರಿಯ ನಾ ಹ್ಯಾಂಗ ಮರೆಯಲಿ, ಮರೆತು ನಾ ಹೆಂಗ ಬಾಳಲಿ. ಕಾಲಾನ ಗೆಜ್ಜಿ ಎಷ್ಟೊಂದು ಅಜ್ಜಿ, ಹಕ್ಕೊಂಡ ಓಡಾಡಿದ್ರ ನಗತಿದ್ಲ ನನ್ನಜ್ಜಿ. ಅಜ್ಜಿನ ಕಾಡಿದ್ದೆ, ಅಜ್ಜನ ಗೂಡ ಆಡಿದ್ದೆ, ತವರಿನ ಜೀವಗಳು ನಗು ನಗುತ ಬಾಳಲಿ, ಅವರನ್ನು ಬಿಟ್ಟು ನಾ ಹೆಂಗ ಇರಲಿ. ರೇಷಿಮೆ ಲಂಗ ದೌಣಿಯ ಉಟ್ಕೊಂಡ್ರ ದೃಷ್ಟಿಯ ತೆಗಿತಿದ್ಲು ನನ್ನವ್ವ ಎತ್ಕೊಂಡ. ಹಾದಿ ಬೀದಿ ಕಣ್ಣು, ಹಂದಿ ಮಂದಿ ಕಣ್ಣು, ಊರಾನವರ ಯಾರು ಕಣ್ಣ ಬೀಳದಂಗ ಜ್ವಾಕಿ ಮಾಡಿದ ತವರ ಬಿಟ್ಟು ನಾ ಹೆಂಗ ಇರಲಿ. ಅಲ್ಲೊಬ್ಬ ಚಂದ್ರಾಮ ಬೆಳಕಿನಾಂಗ ಹೊಳಿತಾನ, ನಮಗಾಗಿ ಕರಗ್ತಾನ, ನಮಗಾಗಿ ಹಲುಬ್ತಾನ. ನನ್ನಪ್ಪ ಅವನು ಹಗಲು ರಾತ್ರೆಲ್ಲ ದುಡಿದು ನಮ್ಮನ್ನ ಸಾಕಿ ಬೆಳೆಸಿದ್ದು ನಂಗೊತ್ತು. ತವರಿನ ಸಿರಿ ನನ್ನಪ್ಪನಿಂದ ದೂರ ಹ್ಯಾಂಗ ಹೋಗಲಿ. ಹೊಡೆದಾಡಿ ಬಡದಾಡಿ ಕೂಡ್ಯಾಡಿ ಬೆಳೆದೀನಿ, ತಂಗಿ ತಮ್ಮನ್ನ ಜೊತೆಗೂಡಿ ಉಂಡೀನಿ. ನನ್ನ ಮಡಿಲ ಒಳಗ ತಂಗಿಯ ನೆನಪೈತಿ, ಹೆಗಲ ಮ್ಯಾಲ ತಮ್ಮನ ನಗಿ ಐತಿ. ಅವರಿರುವ ನನ್ನ ತವರಿಗೆ ಕೈ ಹ್ಯಾಂಗ ಬೀಸಿ ಹೋಗಲಿ. ಹೊಂಟೀನಿ ಇವತ್ತು ಜಂಟಿಯ ಕಟಗೊಂಡು, ಗಂಡನ ಮನೆಗೆ ಮದುವೆಯ ಮಾಡಿಕೊಂಡು. ಸಂಪತ್ತು ತುಂಬಲಿ, ಆರೋಗ್ಯ ಕಾಯಲಿ, ಅರಿಶಿಣ ಕುಂಕುಮ ಬಳೆಯಿಟ್ಟು ಹರಸಿ ಕಳಿಸಿದ ನನ್ನ ತವರು ಮನೆಯಾಗ ನಗು ತುಂಬಿ ತುಳುಕಲಿ, ನಗು ತುಂಬಿ ತುಳುಕಲಿ. ಧನ್ಯವಾದಗಳು.